ಹಾ, ಬ- ಬರ್ತಾ ಇದೆ, ಬರ್ತಾ ಇದೆ. ನೋಡಪ್ಪ, ಯಾರು ಇದು ಮಾಡಿದಾರೋ ನಾವು.
ಇತ್ತೀಚಿನ ಯುವಕರಲ್ಲಿ ಪಾಕಿಸ್ತಾನ್ ಕಿ ಜಿಂದಾಬಾದ್ ಅಂತ ಹೇಳೋ ಒಂದು ಕೆಟ್ಟ ಒಂದು ಅಭಿರುಚಿ ಬಂದಿದೆ ಅವ್ರ ಮನಸ್ಸಿಗೆ.
ಅಮಾಯಕರಿಗೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅಮಾಯಕರು ಯಾಕೆ ಅಲ್ಲಿ ಹೋಗ್ಬೇಕಿತ್ತು? ಅವ್ರ ಮನ್ಯಾಗ ಯಾಕೆ ಅದು ಅಷ್ಟು ಬುದ್ಧಿ ಹೇಳೋದಿಲ್ಲ, ಈ ಕೆಟ್ಟ ಜಾಗದಲ್ಲಿ ಹೋಗ್ಬಾರ್ದು ಅಂತ ಹೇಳಿ.
ಪೊಲೀಸರು ಗೊತ್ತಿಲ್ಲದೆ ಇರೋದೇನಂತ? ಪೊಲೀಸರು ಏನು ಅವ್ರೇನ್ ಬ್ರಹ್ಮ ಅಲ್ಲ, ಹೌದಲ್ಲ?
ಇವತ್ತಿನ ಘಟನೆ ನಡೆದ ನಂತರ ನಾನು ಕೆಲವು ಕಡೆ ಮಾತಾಡಿದ್ದೀನಿ. ಕೆಲವು ಯುವಕರು ನನ್ನನ್ನು ಬಹಳ ಗುರಾಯಿಸ್ತಾರೆ, ಅದು ನನ್ನ ಗಮನಕ್ಕೆ ಬಂದಿದೆ. ಆದ್ರೆ ನಾವು ನಮಗೆ ದೇಶ ಮೊದಲು, ಆಮೇಲೆ ನಮ್ಮ ಜಾತಿ ಧರ್ಮ ಎಲ್ಲ, ನಮ್ಮ ಹೆಂಡತಿ ಮಕ್ಕಳು. ನಮಗೆ ಈ ದೇಶ ಉಳಿಬೇಕು, ಈ ಧರ್ಮ ಉಳಿಬೇಕು. ದೇಶ ಉಳಿಬೇಕು ಅಂತ ಹೇಳಿದ್ರೆ ತಪ್ಪಿತಸ್ಥರಿಗೆ
ಯಜಮಾನ್ರಲ್ಲಿ ಒಂದು ಯಜಮಾನ್ರಲ್ಲಿ ನಂದೊಂದು ಮನೆ ಸಂಬಂಧ ಈಗಾಗ್ಲೇ ನಮ್ಮ ಠಾಣೆಯಲ್ಲಿ ಕೇಸ್ ಕೂಡ ಆಗಿದೆ. ಆ ತರ ಎಲ್ಲೂ ಕೂಡ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅಲ್ಲಿ ಕೂಗಿಲ್ಲ. ಸೊ ಹಾಗಾಗಿ ಅದರಿಂದ ಕೇಸಸ್ ದಯವಿಟ್ಟು ಯಾರು ಚಪ್ಪಾಳೆ ಹಾಕ್ಬೇಡಿ.
ಇವೆಲ್ಲ ಚಪ್ಪಾಳೆ ತಟ್ಟೋ ಚಪ್ಪಾಳೆ
ಇಲ್ಲಿ ಯಾವುದೇ ಚಪ್ಪಾಳೆಗೆ ಇದಕ್ಕೆ ಅಲ್ಲ, ತಮ್ಮಲ್ಲಿರುವಂತಹ ತಪ್ಪು ಅರ್ಥೈಕೆ ಅಥವಾ ತಪ್ಪು ಕಲ್ಪನೆಯನ್ನ ನಾನಿಲ್ಲಿ ಸ್ಪಷ್ಟೀಕರಣ.
ಅಲ್ಲ, ಇದೊಂದೇ ಇದೊಂದು
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ನಾನ್ ಮಾತಾಡ್ತಾ ಇದ್ದೀನಿ, ಒಂದ್ ನಿಮಿಷ.
ಇದೊಂದೇ ಘಟನೆ ಅಲ್ಲ.
Because ನಾವಿವತ್ತು ಸಭೆ ಕರೆದಿದ್ದೀವಿ, ಸೌಹಾರ್ದತೆಯ ಸಭೆ, ಇದು ಶಾಂತಿ ಸಭೆ ಅಂತ ಅಲ್ಲ. ಈಗಾಗ್ಲೇ ನಾನು ನಮ್ಮ ಡಿ ಎಸ್ ಪಿ ಅವ್ರಿಗೆ ಕೂಡ ನಾನು ಹೇಳಿದ್ದೆ, ಇಲ್ಲೆಲ್ಲರೂ ಬಂದು ನೀವು ಆ ಘಟನೆಯನ್ನ ಹಿನ್ನೆಲೆಯಲ್ಲಿ ಮಾತಾಡ್ತಾ ಇರೋದ್ರಿಂದ ನಾನು ಹೇಳ್ದೆ, ಯಾಕಂದ್ರೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ ಅಷ್ಟೇ. ಅದ್ರ ಸಂಬಂಧ ನೀವು ವಿಡಿಯೋ ಕೊಟ್ರಿ, ಅದಕ್ಕಿಂತ ಮುಂಚೆನೆ ನಮ್ಮ ಹತ್ರ ಸೇಮ್ ವಿಡಿಯೋ ಇದೆ, ಆ ವಿಡಿಯೋದಲ್ಲಿ ಪೊಲೀಸರಿಗೆ ಧಿಕ್ಕಾರ ಅಂತ ಇದೆ. ಸೊ ಹಾಗಾಗಿ ಆ ಒಂದು ಏನು ಹೇಳ್ತಾ ಇದ್ದೀರಲ್ಲ ಅದನ್ನ ತಗೊಂಡು ರೆಫರೆನ್ಸ್ ಆಗಿ ತಾವು ದಯವಿಟ್ಟು ಮಾತಾಡಬಾರ್ದು ಅಂತ ಹೇಳಿ ನಾನು ತಮ್ಗೆ ಹೇಳ್ತಾ ಇದ್ದೇನೆ ಅಷ್ಟೇ.
ನಾನು ಈ ಇದೊಂದೇ ಘಟನೆ ಇಟ್ಕೊಂಡು ಯಾರಾದ್ರೂ ಅಥವಾ ಕುಚೇಷ್ಟೆಗೆ ಮಾಡ್ತಾರೋ ಅಥವಾ ಮನಸ್ಫೂರ್ತಿ ಮಾಡ್ತಾರೋ ಅದನ್ನ ತಾವು ಗಮನ ಅದರ ಅದ್ರ ಬಗ್ಗೆ ಗಮನ ಹರಿಸ್ಬೇಕು.
ಸಿ ಕಾನೂನಿನ ವಿರುದ್ಧವಾಗಿ ಅಥವಾ ಕಾನೂನಿಗೆ ತಪ್ಪಾಗಿ ನಡೆದುಕೊಂಡ್ರೆ ಎಲ್ಲರಿಗೂ ಕಾನೂನು ಒಂದೇ, ಪೊಲೀಸರಿಗೂ ಒಂದೇ, ಸಾರ್ವಜನಿಕರು ಒಂದೇ.
ಏನ್
ಇಲ್ಲಿ ಧರ್ಮವನ್ನ ಯಾರು ಕಾನೂನನ್ನು ನೋಡೋದಿಲ್ಲ, ಎಲ್ಲಾ ಕಾನೂನವ್ರಿಗೂ ದಯವಿಟ್ಟು ಕಾನೂನು ಒಂದೇ ಇರ್ತದೆ.
thank you thank you. ಈ ದೇಶ ನಡೀತಾ ಇರೋದು ಮ- ಪೂಜನೀಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಸಂವಿಧಾನದ ಆಶಯಗಳ ಮೇಲೆ, ಕಾನೂನು ಕಟ್ಲೆಗಳ ಮೇಲೆ ನಡೀತಾ ಇದೆ. ನಮಗೇನೇ ತೊಂದರೆ ಸಮಸ್ಯೆಗಳಿದ್ರು ಕಾನೂನಿನ ಚೌಕಟ್ಟಿನಲ್ಲೇ ಅದನ್ನ ಕೇಳಬೇಕಾಗಿತ್ತು. ಮನ್ ಪ್ರಶಾಂತ್ ಮುನ್ನೋಳಿ ಅವರು ಅವತ್ತೆಷ್ಟು ಒಂದು ಸಾವಿರಾರು ಜನ ಹುಡುಗರ ಮಧ್ಯೆ ನಿಂತ್ಕೊಂಡು ಅವ್ರು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ, ಅವ್ರಿಗೆ ಶಿಕ್ಷೆ ಆಯ್ತು, ಅವರಿಗೆ ಅಮಾನತ್ ಆಯ್ತು. ನೀವು ಇಲ್ಲಿ ಹೇಳ್ತೀರಾ ನಮ್ಮ ಹುಡುಗರಿಗೆ ಅಮ ಯಾರು ಅಮಾಯಕರು, ಅವರಿಗೆ ವಿದ್ಯೆ ಇಲ್ಲ, ಗೊತ್ತಿಲ್ಲ, ಅವ್ರನ್ನ ಜೈಲಿಗೆ ಹಾಕಿದ್ದೀರಾ ಅಂತಾರೆ. ಅವ್ರಿಬ್ರು ಪೊಲೀಸ್ನವ್ರಿಗೆ ಕತೆ ಏನು, ಹಿರಿಯ ಅಧಿಕಾರಿಗಳ ಕತೆ. ಅವತ್ತಿನ ದಿವಸ ಹದಿಮೂರು ಹದಿನಾಲ್ಕು ಜನ ಪೊಲೀಸ್ ಸಿಬ್ಬಂದಿ ಅವರಿಗೆ ಪೆಟ್ಟುಗಳಾಯ್ತಲ್ಲ, ಅವ್ರಿಗೂ ಹೆಂಡ್ರು ಮಕ್ಕಳು ಇರ್ತಾರಲ್ಲ, ಅದನ್ನ ನಾವು ಆಲೋಚನೆ ಮಾಡೋದಿಲ್ಲ. ಯಾವಾಗ್ಲೂ ಒಂದೇ ಹೇಳ್ಬೋದಾ? ನಾನು ನಿಜವಾಗ್ಲೂ ಅಮಾನುಲ್ಲಾ ಸಾಹೇಬ್ರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಆದ್ರೆ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ತಾವು ದಯಮಾಡಿ ಬಸವಣ್ಣನವರ ವಚನಗಳನ್ನ ದಯಮಾಡಿ ನೀವು ಇದು ಮಾಡಬೇಡಿ. ನಾನು ನನ್ನನ್ನ ನೀವು ಸ್ನೇಹಿತ ಅಂತ ತಿಳ್ಕೊಬೋದು ಅಥವಾ ನಿಮ್ಮ ಮಗ ಅಂತನಾದ್ರೂ ತಿಳ್ಕೊಬೋದು. ಆದ್ರೆ ಆ ವಚನಗಳನ್ನ ದಯಮಾಡಿ ಇನ್ನು ಮೇಲೆ ಯಾವುದೇ ಶಾಂತಿ ಸಭೆಗಳಲ್ಲಿ ಹೇಳ್ಬೇಡಿ. ಯಾಕೆಂತ ಹೇಳಿದ್ರೆ ಆ ಆ ಒಂದು ವಿಚಾರಕ್ಕೆ ನಾವು ನಡ್ಕೋತಾ ಇಲ್ಲ. ಆ ಒಂದು ಏನ್ ಬಸವಣ್ಣವ್ರು ಹೇಳಿದ್ದಾರೆ ಆ ವಚನಗಳನ್ನ ನಾವು ಪಾಲಿಸ್ತಾ ಇಲ್ಲ. ನೀವು ಹಿರಿಯರಿದ್ದೀರಾ, ನೀವೆಲ್ಲ ನಿಮ್ಮ ಯುವಕರಿಗೆ ಹೇಳಿ, ಇಲ್ಲಿ ಈ ದೇಶದಲ್ಲಿ ದೊಂಬಿ ಮಾಡೋದಕ್ಕೆ ಅಥವಾ ಗಲಾಟೆ ಮಾಡೋದಕ್ಕೆ ನಾವು ಬಂದಿಲ್ಲ, ಶಾಂತಿ ರೀತಿಯಿಂದ ಸೌಹಾರ್ದತೆಯಿಂದ ಎಲ್ಲರೂ ಇರ್ಬೇಕು ಅಂದ್ಬಿಟ್ಟು. ಇಲ್ಲ ಅಂತ ಹೇಳಿದ್ರೆ ಇದು ನಾಗರಿಕ ಸೌಹಾರ್ದ ಸಭೆ ಅಥವಾ ಶಾಂತಿ ಸಭೆ ಆಗೋಲ್ಲ, ಇದು ಅನಾಗರಿಕ ಸಭೆ ಆಗುತ್ತೆ. ದಯಮಾಡಿ ಹಿರಿಯ ಅಧಿಕಾರಿಗಳು ತಾವೇನಿದ್ದೀರಾ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಆ ಶಿಕ್ಷೆ ಏನಾಯ್ತು ಅಂದ್ಬಿಟ್ಟು ಸಮಾಜಕ್ಕೆ ಗೊತ್ತಾಗ್ಬೇಕು. ಆ ರೀತಿ ಒಂದು ಕೆಲಸ ಮಾಡಿದ್ರೆ ನಾವೆಲ್ಲರೂ ಚೆನ್ನಾಗೇ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಹಾಗೂ ಚನ್ನಗಿರಿ ಪಟ್ಟಣದ ಮುಸ್ಲಿಂ ಸಮಾಜದ ವತಿಯಿಂದ ಆರಕ್ಷಣಾ ಇಲಾಖೆಗೆ ನಾವು ಕ್ಷಮೆಯನ್ನು ಕೋರ್ತೇವೆ. ಈ ರೀತಿ ಘಟನೆ ಆಗಬಾರ್ದಿತ್ತು. ನಾವು ಇಲಾಖೆಯಿಂದ ಕರೆಗಳು ಬಂದರೆ ಸಹ ನಾನು ಸ್ವಿಚ್ ಆಫ್ ಮಾಡಿ ನಂಗೆ ನೋವಾದ ಮನಸ್ಸಿಗೆ ನಾನು ಮೂರು ದಿನಾನೂ ನಾನು ಸ್ಟೇಷನ್ ಕಡೆ ಕಾಲಿಡಲಿಲ್ಲ. ಹಾಗೆ ನಮ್ಮ ಎಸ್ ಪಿ ನಮ್ಮ ಬಾಬು ಅವರು ಫೋನ್ ಮಾಡಿ ಪೀಸ್ ಮೀಟಿಂಗ್ ಇದೆ ಎಲ್ಲ ಬರ್ರಿ ಅಂತ ಹೇಳಿದಾಗ ಡಿ ಎಸ್ ಪಿ ವಿದ್ಯೆನೂ ಇಲ್ಲ, ಶಕ್ತಿನೂ ಇಲ್ಲ. ಆಮೇಲೆ ಹಿರಿಯರ ಕಡೆಗಣನೆ ಅವರಿಗೆ ಆ ಶಿಕ್ಷೆಗೆ ಗುರಿಪಡಿಸಿದೆ. ಹಿರಿಯರ ಸಮಾಜದ ಹಿರಿಯರ ಕಡೆಗಣನೆ, ಅರೆ ಯಜಮಾನರುಗಳು ಬಂದಿದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳೋಣ ಮಾಡೋಣ ಅನ್ನೋ ಒಂದು ಮನಸ್ಥಿತಿ ಇರಲಿಲ್ಲ. ನಾವು ತಿಳ್ಕೊಂಡಂಗೆ ಈ ಮಾದಕ ವಸ್ತು ಪ್ರಭಾವ ಆಗಿ ಈ ರೀತಿ ಘಟನೆ ಆಗಿದೆ. ಕೆಲವೇ ಕಿಡಿಗೇಡಿಗಳು ಏನೋ ಒಂದು ಹದಿನೈದು ಇಪ್ಪತ್ತು ಜನ, ಎಂಟತ್ತು ಹದಿನೈದು ಇಪ್ಪತ್ತು ಜನ ಮಾಡ್ಯಾರೆ. ಅವ್ರಿಗೆ ತಾವು ಇಲಾಖೆಯಿಂದ ಏನು ಕ್ರಮ ಕೈಗೊಳ್ತೀರ, ನಮ್ಮ ಸಮಾಜದ ಬೆಂಬಲ ಇದ್ದೇ ಇರ್ತದೆ.
ಅಂಥವ್ರೆಲ್ಲ ಸೇರ್ಕೊಂಡು ಗಲಾಟೆ ಮಾಡಿರೋದು ಅದು. ಆದ್ರಿಂದ ಅದರ ಬಗ್ಗೆ ನಾವು ಏನು ಹೇಳಕ್ ಆಗೋದಿಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ತಗೊಂಡು ಬಂದು ಶಿಕ್ಷೆ ಕೊಡ್ರಿ. ಅದ್ರಾಗೆ ಈಗ ಹೇಳ್ತಾ ಇರೋದೆಲ್ಲ ಸುಳ್ಳು ಹೇಳ್ತಾ ಇದೀವಿ ನಾವು. ಅಮಾಯಕರಿಗೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅಮಾಯಕರು ಯಾಕೆ ಅಲ್ಲಿ ಹೋಗ್ಬೇಕಿತ್ತು? ಅವ್ರ ಮನ್ಯಾಗ ಯಾಕೆ ಅದು ಅಷ್ಟು ಬುದ್ಧಿ ಹೇಳೋದಿಲ್ಲ, ಈ ಕೆಟ್ಟ ಜಾಗದಲ್ಲಿ ಹೋಗ್ಬಾರ್ದು ಅಂತ ಹೇಳಿ ಹಿಡ್ಕೊಂಡು ಹೋಗಿದ್ದಾರೆ ಅಮಾಯಕರು, ಸಿಗೆ ಬಿದ್ದಾರೆ. ಒಳ್ಳೆಯವರೇ ಹೋಗಿದ್ದಾರೆ ಅಂತ ಜಾಸ್ತಿ ಹೇಳ್ತಾ ಇರೋದ್ರಲ್ಲಿನೂ ಸತ್ಯ ಇದೆ. ಜಾಸ್ತಿ ಜನ ಏನು ಮಾಡದೆ ಇರೋರೇ ಹೋಗಿದ್ದಾರೆ ಇಲ್ಲಿ ತನಕ. ಈಗ ಮುಂದೆ ಹಿಡಿಯೋರು ಕೂಡ ರಸ್ತೆ ಮೇಲೆ ಬಂದು ಕೂತ್ಕೊಳ್ಳೋಕ್ಕೂ ಹೆದರ್ತಾ, ರಸ್ತೆಗೆ ಓಡಾಡೋಕ್ಕೂ ರಾತ್ರಿ ಹೆದರ್ತಾ ಇದ್ದಾರೆ. ಅದಕ್ಕೆ ಪೊಲೀಸ್ ಎಷ್ಟು ಮಟ್ಟಿಗೆ ನಮ್ಮಲ್ಲಿ ಆ ಧೈರ್ಯ ತುಂಬ್ತಿತ್ತೋ ಗೊತ್ತಿಲ್ಲ ನನಗೆ ಮುಂದಿನ ದಿನಗಳಲ್ಲಿ. ಈಗ ಹಬ್ಬ ಹಬ್ಬದ ವಿಚಾರವಾಗಿ ಯಾವತ್ತು ಈ ಬಕ್ರೀದ್ ಹಬ್ಬ ಆಗಲಿ, ರಂಜಾನ್ ಆಗಲಿ, ಮೊಹರಂ ಆಗಲಿ, ಯಾವ ಹಬ್ಬ ಆಚರಣೆ ಮಾಡಿದ್ರು ಹಿಂದೂಗಳಿಂದ ಆಗಲಿ ಬೇರೆ ಯಾವ ಸಮಾಜದವರಿಂದ ಆಗಲಿ ನಮಗೆ ಏನೂ ತೊಂದರೆ ಆಗಿಲ್ಲ ಯಾವತ್ತು.
ಕೆಲವರು ಅಲ್ಲಿಂದ ಹೊರಗೆ ಬಂದ ಮೇಲೆ ಇಲ್ಲಿ ಉಚಿತದ ಮಾತುಗಳು, ಹುಡುಗರಿಗೆ ಏನ್ ಹೇಳಿದ್ರು ಅವ್ರ ತಲೆಯೊಳಗೆ ಹೋಗ್ತಾನೆ ಇಲ್ಲ. ನಮ್ಮೂರಿನ ಹೆಣ್ಮಗಳು ಅಂತ ಒಂದೇ ಭಾಗ್ಯರು, ನಮ್ಮೂರಿಗೆ ಸತ್ತ ಅಂತ ಇಲ್ಲಿ ಚನ್ನಗಿರಿಯವರು, ಹಿಂಗೆ ಅವರಲ್ಲೇ ಹಿರಿಯರ ಮಾತಿಗೆ ಗೌರವ ಕೊಡದೇ ಇರುವಂತ ಸಂದರ್ಭನೇ ಈ ಒಂದು ಅಚಾತುರ್ಯ ಆಗ್ಲಿಕ್ಕೆ ಕಾರಣ ಆಯ್ತು ಅಂದ್ರೆ ತಪ್ಪೇನೂ ಇಲ್ಲ. ಕಾರಣ ಎಷ್ಟೇ, ನಾನು ಒಂದ್ ಗಂಟೆ ತನಕ ಇದ್ದೆ, ಪೊಲೀಸ್ನವರು ಲಾಠಿ ಚಾರ್ಜ್ ಆಗೋ ತನಕನೂ ಇದ್ದೆ. ಅಡಿಷನಲ್ ಎಸ್ ಪಿ ಅವರು ಬಂದು ರಿಕ್ವೆಸ್ಟ್ ಮಾಡಿದ್ರು, ನೀವು ಆನಂತರ ನೀವು ಬರ್ಲಿಲ್ಲ, ಶಿವಮೊಗ್ಗ ಎಸ್ ಪಿ ಅವರು ಬಂದಾಗ. ಇಂಥ ಸಂದರ್ಭಗಳಿದ್ದಾಗ ಯಾರೇ ಆಗಲಿ, ಇವತ್ತು ನೋಡಿ ಊರಲ್ಲಿ ಒಂದು ನಿದರ್ಶನವನ್ನು ಹೇಳ್ತೀನಮ್ಮ, ಕೂಲಿ ಕೆಲಸ ಮಾಡುವಂತವ್ರು, ಗಾರೆ ಕೆಲಸ ಮಾಡುವಂತವ್ರು, ಹಣ್ಣು ಒಬ್ರು ಮಾರ್ತಕ್ಕಂಥವ್ರು, ಹಳ್ಳಿ ಮೇಲೆ ಹೋಗಿ ವ್ಯಾಪಾರ ಮಾಡ್ತಕ್ಕಂಥವ್ರು, ಅವರೆಲ್ಲ ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಆ ಕುಟುಂಬಗಳು ಇವತ್ತು ದಿವಾಳಿ ಅಂಚಿನಲ್ಲಿ ಊಟದ್ದು ಕಷ್ಟ ಅವರಿಗೆ. ಸುಮಾರು ಹತ್ತು ದಿನಗಳ ಕಾಲ ರೋಡ್ ಸೈಡ್ ಹಾಕಿರ್ತಕ್ಕಂಥ ಹಣ್ಣಿನ ಅಂಗಡಿಗಳನ್ನ ಓಪನ್ ಮಾಡಿರ್ಲಿಲ್ಲ. ಹಣ್ಣುಗಳು ಕೊಲ್ತು ದನ ತಿಂತಿದ್ದು. ನಾನೇ ಚೀಫ್ ಆಫೀಸರಿಗೆ ಫೋನ್ ಮಾಡಿ ಅವನ್ನೆಲ್ಲ ದನಗಳನ್ನೆಲ್ಲ ಓಡಿಸಿ ಅವನ್ನೆಲ್ಲ ಎತ್ಕೊಂಡು ಹೋಗಿ ಹೇಳ್ರೆ ಅಂತ ಸಮಾಜದ ಯಜಮಾನರಿಗೆ ಹೇಳಿದ್ರೆ ಇಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತವೆ. ಮಾಡಿರ್ತಕ್ಕಂಥ ಕ್ಷುಲ್ಲಕ ಕೆಲಸ ಏನಿದೆ ಇದು ಖಂಡನೀಯವಾದಂಥದ್ದು. ಮುಂದಿನ ದಿನಗಳಲ್ಲಿ ಎಲ್ಲ ಸಮಾಜದವರಿಗೂ ಇದು ಎಚ್ಚರಿಕೆ ಗಂಟೆ. ಯಾರೇ ಯುವಕರಲ್ಲಿ ಅವ್ರು ಎಷ್ಟೇ ವಿದ್ಯಾವಂತರಲ್ಲಿ ಕಾನೂನಿನ ಅರಿವು, ಕಾನೂನಿಗೆ ಗೌರವ ಕೊಡೋದನ್ನು ಕಲಿಬೇಕು. ಅಧಿಕಾರಿಗಳು ಏನ್ ನಿರ್ಧಾರ ತಗೊಂತಾರೋ, ನಮ್ಮ ಸಮಾಜದ ಯಜಮಾನರು ಊರು ಹಿರಿಯರಂದ್ರೆ ಅವ್ರು ಏನ್ ನಿರ್ಧಾರ ತಗೊಂತಾರೋ ಅಂತ ಅದಕ್ಕೆ ನಾವು ಭದ್ರಾಗೋಣ ಅಂತಕ್ಕಂಥ ಒಂದು ಸ್ಟಿಕ್ಕರ್ನೆಸ್ ಬಂದಾಗ ಮಾತ್ರ ಈ ಸಮಾಜಗಳು ಈ ಒಂದು ಅಗೌರವವನ್ನ ತಪ್ಪಿಸ್ಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ನೇರವಾಗಿ.
ಇವಾಗ ಸಾಸೋಳಿಯಲ್ಲಿ ನಿಮ್ಮ ಇಲಾಖೆಯವರು, ನಿಮ್ ನಾನು ನನ್ನ ಒಂದು ನಿಮ್ಮ ಇಲಾಖೆಯವರು ಏನ್ ಮಾಡ್ಬೇಕಂದ್ರೆ ಡೈಲಿ ಟೆಸ್ಟ್ ಮಾಡಿಸ್ಬಿಡ್ರಿ. ಯಾಕಂದ್ರೆ ಅವ್ರಿಗೆ ಗೊತ್ತಿರತ್ತೆ ಯಾರು. ಇವಾಗ ನಾವು ಒಂದ್ ಐವತ್ತು ಹುಡುಗರು ಸಿಗ್ತಾರೆ ಮೇಡಮ್ ನಮ್ಮ ಸಾಸೋಳಿಯಲ್ಲಿ. ಅವ್ರೆಲ್ಲರೂ ಎಲ್ಲಿ ಕೂತ್ಕೊಂತಾರೆ, ಎಲ್ಲಿ ಹೇಳ್ತಾರೆ, ಯಾರ ಬಗ್ಗೆ ಯಾರು ಎಲ್ಲಿರ್ತಾರೆ ಅವ್ರು ಎಲ್ಲ ನಿಮ್ಮ ಇಲಾಖೆಯವ್ರಿಗೆ ಗೊತ್ತಿರತ್ತೆ. ಅಂತ ಟೈಮ್ ನೋಡಿ ನಿಮ್ಮಲ್ಲಿ ದಾವಣಗೆರೆಯಲ್ಲಿ ಗಾಂಜಾ ಸೇತ ಇದ್ದವರಿಗೆ ಚೆಕ್ ಮಾಡ್ತಾರೆ ಅಂತ ಕೇಳಿದೆ ನಾನು, ಅದು ಸಂತೋಷ ಅದು. ಅದೇ ತರ ನಮ್ಮ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಗ್ರಾಮದಾಗೆ ನಮ್ಮ ಸಾಸೋಳಿಯಲ್ಲಿ ಮಾಡ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ಯಾಕಂದ್ರೆ ಆ ತರ ಮಾಡಿದ್ರೆ ಜನಗಳಿಗೆ ಭಯ ಬರುತ್ತೆ. ಯಾರೋ ಮಾಡಿದ್ ನೋಡ್ರಿ, ಯಾರೋ ಮಾಡಿದ್ದಕ್ಕೆ ಎಲ್ಲರಿಗೂ ಒಂದು ಎಲ್ಲ ನಾವು ಹೆಂಗಿರ್ತೀವಿ ಅಂದ್ರೆ ಅಣ್ಣ ತಮ್ಮದಿಂದ ಇದ್ದಂಗಿರ್ತೀವಿ ನಾವು. ಇವಾಗ ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಇವತ್ತು ದಿನ ಇರುತ್ತೆ. ಯಾಕಂದ್ರೆ ನಾವು ಹಳ್ಳಿ ವಾತಾವರಣದಲ್ಲಿ ಬೆಳೀತಾ ಇರೋದು. ಇವತ್ತು ಮಳೆ ಇಲ್ಲ, ಬೆಳೆ ಇಲ್ಲ, ನಮ್ ನಮ್ ಕಷ್ಟಗಳು ಕೇಳೋರು ಯಾರು ದಿಕ್ಕಿಲ್ಲ ಅಂತಂದ್ರೆ ನಾವು ಜೀವನ ಮಾಡ್ತಾ ಇರೋದು. ಇವತ್ತು ನಾವು ಹೆಂಗ್ ಜೀವನ ಮಾಡ್ತಿದೀವಿ ಅಂತ ಈ ಪ್ಯಾಟೆಯಲ್ಲಿ ಗೊತ್ತಿಲ್ಲ. ಇವತ್ತು ಹಳ್ಳಿ ವಾತಾವರಣದಾಗ ನಾವು ಜೀವನ ಮಾ- ಜೀವನ ಮಾಡ್ಬೇಕಂದ್ರೆ ನಮ್ಮ ಮನೆಗೆ ಒಂದ್ ಎರಡ್ ಕೆಜಿ ಅಕ್ಕಿ ತರೋಕ್ಕೂ ಸಹ ನಮ್ ಯೋಗ್ಯರಲ್ಲ ನಾವು. ಇವತ್ತು ಇಂಥ ಇಂಥ ಸಂದರ್ಭಗಳಲ್ಲಿ ಮನೆಗಳು ಬಿಟ್ಟು ಹೋಗೋದು, ಊರುಗಳು ಬಿಟ್ಟು ಹೋಗೋದಂದ್ರೆ ಬಹಳ, ಯಾಕಂದ್ರೆ ನಾವು ಅನುಭವಿಸಿದೀವಿ. ಈ ಅನುಭವಿಸೋದ್ರಿಂದ ಎಲ್ಲರಿಗೂ ನಾನು ಏನ್ ಹೇಳ್ತೇನೆ ಅಂದ್ರೆ ಏನ್ ಹೇಳ್ತೇನೆ ಅಂದ್ರೆ ತಮ್ಮ ತಮ್ಮ ಹುಡುಗರಿಗೆ ನಾವು ಸುರಕ್ಷಿತವಾಗಿ ಇಟ್ಕೊಂಡ್ಬಿಟ್ರೆ ನಮ್ಮ ಯಾವುದೇ ಜನಾಂಗದವ್ರು ಇರ್ಲಿ ಮುಂಚಿತವಾಗಿ ಅವರಿಗೆ ಹೇಳಿ ಹೊಡೆದು ಬಡ್ದು ಇಟ್ಕೊಂಡ್ರೆ ಈ ಪರಿಸ್ಥಿತಿ ಬರಲ್ಲ, ಯಾರಿಗೂ ಬರಲ್ಲ ಮೇಡಮ್. ಅದಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡ್ತಾ.
ಕಾನೂನು ಎಲ್ಲರಿಗೆ ಒಂದೇ ರೀತಿ ಇರ್ತದೆ. ಈ ತರ ಘಟನೆ ಇನ್ನೊಂದ್ಸಲ, because Channagiri ಅಂತ ಹೇಳಿದ್ರೆ ಎಲ್ಲರಿಗೂ ರೆಸ್ಪೆಕ್ಟ್ ಇದೆ, ಇಲ್ಲಿ ಜನರ ಎಜುಕೇಟೆಡ್ ಇದ್ದಾರೆ, ಅವರವ್ರ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾರೆ, ಶಾಂತಿ ಸೌಹಾರ್ದತೆಯಿಂದ ಬಾಳ್ತಾ ಇದ್ದಾರೆ. ನಾನು ಸುಮಾರು ಮೀಟಿಂಗ್ ಅಲ್ಲಿ ನಿಮ್ಗಳಿಗೆ ಭೇಟಿ ಮಾಡಿದ್ದೇನೆ, ನಿಮ್ ಬಗ್ಗೆ ನಮ್ಗೆ ಬಹಳ ಒಳ್ಳೆ ಅಭಿಪ್ರಾಯ ಇದೆ, ಒಳ್ಳೆ ಭಾವನೆ ಕೂಡ ಇದೆ. ಸೊ ಹಾಗಾಗಿ ಯಾರೋ ಒಬ್ರು ಮಾಡಿದ ತಪ್ಪಿನಿಂದ ಎಲ್ರೂ ಹೀಗೆ ಅನ್ನೋ ಮೆಸೇಜು ಕೂಡ ಹೋಗ್ಬಾರ್ದು. ಯಾರು ತಪ್ಪು ಮಾಡಿದರೆ ಅವ್ರಿಗಷ್ಟೇ ನಮ್ಗೆ ಶಿಕ್ಷೆಗೆ ಆಗ್ಬೇಕನ್ನೋದು ಬಿಟ್ರೆ ಯಾವ ಅಮಾಯಕರಿಗೆ ಆಗ್ಲಿ, ತಪ್ಪಿತಸ್ಥರಿಲ್ದೇ ಇದ್ದವ್ರಿಗಾಗ್ಲಿ ಕರ್ಕೊಂಡ್ ಬರೋದಾಗ್ಲಿ, ತೊಂದರೆ ಕೊಡೋದಾಗ್ಲಿ, ಅವ್ರ ಫ್ಯಾಮಿಲಿಗೆ ಹೋಗೋದಾಗ್ಲಿ, ಕಿರಿಕಿರಿ ಮಾಡೋದಾಗ್ಲಿ ವ್ಯವಸ್ಥೆ ಇಲ್ಲ, ಅದಾಗೋದಿಲ್ಲ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆಯಿಂದ ಅವತ್ತು ಕೂಡ ಮುಸ್ಲಿಂ ಲೀಡರ್ಸ್ ಬಂದಾಗ ಹೇಳಿದ್ದೇನೆ, ಇವತ್ತು ಕೂಡ ಅದೇ ಭರವಸೆಯನ್ನ ಕೊಡ್ತೇನೆ. ಸೊ ಹಾಗಾಗಿ ಈ ಅಚಾನಕ್ ಆಗಿ ಏನು ಘಟನೆ ಆಗಿದೆ, ಇದ್ರ ಬಗ್ಗೆ ನಾನು ವಿಸ್ತೃತವಾಗಿ ಮಾತಾಡಿದ ಉದ್ದೇಶ ಏನಂದ್ರೆ, ಈ ತರ ಘಟನೆ ಯಾವ ಊರಿನಲ್ಲೂ ಕೂಡ ಆಗ್ಬಾರ್ದು. ಹಾಗಾಗಿ ಏನೇ ಇದ್ರೂ ಕೂಡ ಮಾಹಿತಿ ಏನಿದೆ ಅಂತ ದಯವಿಟ್ಟು ತಿಳ್ಕೊಳ್ಳಿ. ಕಾನೂನನ್ನ ಕೈಗೆ ಎತ್ತುಕೊಳ್ಳುವಂತಹ ಕೆಲಸ ಯಾರಿಂದ ಕೂಡ ಆಗ್ಬಾರ್ದು. ಕಾನೂನಿಗೆ ಪ್ರತಿಯೊಬ್ರು ಗೌರವನ್ನ ಕೊಡ್ಬೇಕು. ಯಾರು ಕಾನೂನನ್ನ ಗೌರವಿಸ್ತಾರೋ ಅವ್ರಿಗೆ ನಾವು ನಿಜವಾಗ್ಲೂ ಗೌರವವನ್ನ ಕೊಡ್ತೇವೆ. ಯಾರು ಕಾನೂನನ್ನ ಕೈಗೆ ಎತ್ಕೊಳ್ದಾಗ ನಾವು ಕಾನೂನಿನಲ್ಲಿ ಏನ್ ಕ್ರಮ ಇರ್ತದ ಅದನ್ನು ಕೂಡ ಖಂಡಿತ ಮಾಡ್ಲೇಬೇಕಾಗ್ತದೆ. ಸೊ ನೀವಾಗ್ಲೇ ಹೇಳಿದ್ರಿ, ನಾವೆಲ್ಲರೂ ಕನ್ವಿನ್ಸ್ ಮಾಡಿದ್ವಿ, ಹುಡುಗರು ಕೇಳಲಿಲ್ಲ ಅಂತ. ಮತ್ತೆ ಕೆಲವೊಬ್ಬೊಬ್ರು ಈಗ ಇಲ್ಲಿದ್ದಂತಹ ಪ್ರಜೆಗಳಾಗ್ಲಿ, ನೀವೆಲ್ಲ ಬಂದಿರುವಂತಹ ಎಲ್ಲರೂ ಕೂಡ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ರು. ನಮ್ಮಲ್ಲಿ ಈ ಹಿಂದೆ ಏನಿತ್ತು ಅದೇ ಕೂಡ ಪ್ರತಿಯೊಂದು ವಿಲೇಜಸ್ಗೆ ಬೀಟ್ ಇದೆ. ಅದನ್ನೇ ನಾನು ಹೇಳ್ತಾ ಇರ್ತೀನಿ. ನೀವು ಹೇಳಿದ್ರಿ ಬೀಟ್ ಮೆಂಬರ್ಸ್ ಇದೆ, ಬೀಟ್ ಬುಕ್ಸ್ ಇದಾವೆ. ಬಟ್ ನಾನೇ ಬೀಟ್ ಬುಕ್ಸ್ ಇಟ್ಕೊಂಡಿದೀನಿ, ಹೋದಾಗ ಚೆಕ್ ಮಾಡ್ತೇನೆ. ಹಾರ್ಡ್ಲಿ ಅಲ್ಲಿರುವಂತಹ ಬೀಟ್ ನಾಗರಿಕರು ಪ್ರತಿಯೊಬ್ಬ ಬೀಟ್ಗೆ ನಾಗರಿಕರನ್ನ ಬೀಟ್ ಮೆಂಬರ್ಸ್ ಅಂತಾಗಿ ಮಾಡಿದ್ದಾರೆ. ಸೊ
ನಮ್ಮೂರಲ್ಲಿ ಮಾಡಿಲ್ಲ.
ಯಾವ್ದು ನಿಮ್ಮೂರು?
ನೀತಿಗೆ.
ನೀತಿಗೆರೆಗೆ ಬೀಟ್ ಇದೆ. ಈಗ ಬನ್ನಿ, ನಾನು ಬುಕ್ಕು ತೋರಿಸ್ತೇನೆ, ಅದರಲ್ಲಿ ಮೆಂಬರ್ಸ್ ಇದೆ. ದಯವಿಟ್ಟು ಇನ್ನೊಂದು ಎಲ್ಲರಲ್ಲಿ ರಿಕ್ವೆಸ್ಟ್ ಅಂದ್ರೆ, ನಾನು ಈಗಾಗ್ಲೇ ಹೇಳ್ದೆ, ಯಾರು ನೀವು ಬೀಟ್ ಮೆಂಬರ್ಸ್ ಅಥವಾ ಬೀಟ್ ಸದಸ್ಯರಾಗ್ಬೇಕು. ಈಗ ಬೀಟ್ ಸದಸ್ಯರಂದ್ರೆ ಏನು? ಅಲ್ಲಿ ಒಂದು ಗೌರವಾನ್ವಿತ ಪ್ರಜೆ ಆಗಿರ್ಬೇಕು. ಅದಷ್ಟು ಬಿಟ್ರೆ ನಮ್ಗೆ ಯಾವುದೇ ರೀತಿಯ ಕ್ರೈಟೀರಿಯಾ ಇಲ್ಲ. ದಯವಿಟ್ಟು ಅವ್ರಿಗೆ ಯಜಮಾನರದ್ದು ಹೆಸರು ತಗೊಳ್ಳಿ, ಅವರನ್ನು ಕೂಡ ಆ ಬೀಟ್ಗೆ ಇವತ್ತೇ ಆಡ್ ಮಾಡಿಸೋಣ. ಆಡ್ ಮಾಡಿಸಿ ಪ್ರತಿಯೊಂದು ಬೀಟ್ಗೆ ಸಂಬಂಧಪಟ್ಟಂತೆ ವಾಟ್ಸ್ಆಪ್ ಗ್ರೂಪ್ಗಳಿದಾವೆ. ಯಾರಾದ್ರೂ ಇಲ್ಲ ಹಂಗಿಂಗೆ ಅನ್ಸಿದ್ರೆ ದಯವಿಟ್ಟು ಸ್ಟೇಷನ್ಗೆ ಬನ್ನಿ. ನಮ್ಮ ಸಿಬ್ಬಂದಿಗಳೆಲ್ಲರಿಗೆ ಗ್ರೂಪ್ಗೆ ಇವತ್ತು ಮೀಟಿಂಗ್ ಮಾಡ್ತೇನೆ. ತಮ್ಮ ಗೌರವಾನ್ವಿತ ನಾಗರಿಕರು ಯಾರಿದ್ದಾರ ಅವ್ರಿಗೆ ಕೂಡ ನಾವು ಅದನ್ನ ತೋರಿಸ್ತೇವೆ. ಈಗ ಏನು ನಮ್ಮ ಬೀಟ್ ವ್ಯವಸ್ಥೆ ಬುನಾದಿ ಇದೆ, ಬೀಟ್ ವ್ಯವಸ್ಥೆ ಇದೆ, ಬೀಟ್ದು ವಾಟ್ಸ್ಆಪ್ ಗ್ರೂಪ್ಗಳು ಮಾಡ್ಕೊಂಡಿದ್ದಾರೆ, ಬೀಟ್ ಬುಕ್ ಇದೆ, ನಾಗರಿಕ ಮೆಂಬರ್ ನಾಗರಿಕರನ್ನ ಸದಸ್ಯರನ್ನಾಗಿ ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಗೇನಾದ್ರೂ ಸ್ಟಿಲ್ ಕನ್ಫ್ಯೂಷನ್ಸ್ ಇದ್ರೆ, ಡೌಟ್ಸ್ ಇದ್ರೆ, ನೀವೇನಾದ್ರೂ ಮೆಂಬರ್ಸ್, ನನಗೆ ಅನ್ನಿಸ್ತದೆ ಈಗ ಸಾರ್ವಜನಿಕರಲ್ಲಿ ನೀವೇನಿದ್ದೀರಾ, ನೀವು ಜವಾಬ್ದಾರಿ ತಗೊಂಡಂಗೆ ಎಲ್ಲರೂ ಜವಾಬ್ದಾರಿ ತಗೊಂಡು ಸ್ವಲ್ಪ ಬೇರೆ ತರದಲ್ಲೂ ಕೂಡ ಪೊಲೀಸರೊಂದಿಗೆ ಕೆಲಸ ಬೇರೆ ತರದಲ್ಲಿ ಅಂದ್ರೆ ಸಹಕಾರ ಕೊಟ್ಟು ಕೆಲಸ ಮಾಡಿದಾಗ ಇನ್ನೂ ನಾವು ಕೆಲಸವನ್ನ ಚೆನ್ನಾಗಿ ಮಾಡ್ಲಿಕ್ಕಾಗ್ತದೆ. ನೀವೇನೋ ನಮ್ಮ ಇಲಾಖೆಯಿಂದ ಕೆಲವರಿಂದ ಮಿಸ್ಟೇಕ್ಸ್ ಆಗಿದ್ಯಾ ಅಥವಾ ಬೇರೆ ತರ ತಪ್ಪಿದ್ಯಾ, ಈಗ ಕೆಲವರು ಹೇಳ್ತಾ ಇದ್ರಿ ನಾವು ಮಾಹಿತಿ ಕೊಟ್ರೆ ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ. ಖಂಡಿತ ಆ ಕೆಲಸ ಆಗೋದಿಲ್ಲ. ನೀವು ನನ್ನ ನಂಬರ್ಗೆ ಕೂಡ ಮಾಡಿ ಅಂತ nine four eight zero eight zero three two zero one number ಇದೆ. ದಯವಿಟ್ಟು ಏನೋ ಒಂದು ಇನ್ಸಿಡೆಂಟ್ ಅಲ್ಲಿ ಎರಡು ಇನ್ಸಿಡೆಂಟ್ ಅಲ್ಲಿ ಆಗಿದ್ದನ್ನ ಜನರಲೈಸ್ ಮಾಡಬೇಡಿ. ಪೊಲೀಸರು ಯಾವಾಗ್ಲೂ ಕೂಡ ನಿಮ್ಮೊಂದಿಗೆ ಕೆಲಸ ಮಾಡ್ಲಿಕ್ಕೆ ನಿಮ್ಮ ಸಹಕಾರ ಯಾವಾಗ್ಲೂ ಅಗತ್ಯ. ನಾವು ಇಲ್ಲಿ ಚನ್ನಗಿರಿ ತಾಲೂಕಲ್ಲಿ ಪೊಲೀಸ್ ಸ್ಟೇಷನ್ ಇದೆ ಅಥವಾ ಚನ್ನಗಿರಿ ಸಬ್ ಡಿವಿಷನ್ ಇದೆ ಅಂತ ಹೇಳಿದ್ರೆ ಚನ್ನಗಿರಿ ತಾಲೂಕು ಅಥವಾ ಚನ್ನಗಿರಿ ಸಬ್ ಡಿವಿಷನ್ ಅಲ್ಲಿರುವ ಎಲ್ಲಾ ಸಾರ್ವಜನಿಕರ ಆಗು ಹೋಗುಗಳನ್ನ, ಸಮಸ್ಯೆಗಳನ್ನ ಕೇಳಲಿಕ್ಕೆ ಈ ಪೊಲೀಸ್ ಸ್ಟೇಷನ್ ಇದೆ. ಇವಾಗ ನಾನು ಇಲ್ಲಿ ಮೀಟಿಂಗ್ ಮಾಡಿದಾಗ ಅಷ್ಟೇ ನೀವು ಹೇಳ್ಬೇಕು ಅಂತ ಇಲ್ಲ. ನಾನು ನೀವು ಎನಿ ಟೈಮ್ ಕಾಲ್ ಮಾಡಿ, ಎರಡು ಗಂಟೆ ರಾತ್ರಿ ಮೂರು ಗಂಟೆ we I always receive calls. ಇದು ನನ್ನ ಇನ್ಸ್ಪೆಕ್ಟರು ಕೂಡ ಮಾಡ್ತಾರೆ. ಅದಲ್ಲದೆ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಕೂಡ ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಿಲ್ಲ, ಲೋಕಸ್ಪಂದನ ಅಂತ ಹೇಳಿ ಕ್ಯೂ ಆರ್ ಸಿ ಕೋಡ್ ಕೂಡ ಇಟ್ಟಿದ್ದೇವೆ. ಅಂದ್ರೆ ಯಾಕೆ ಅಂದ್ರೆ ಇಲಾಖೆ ಅಂತ ಹೇಳ್ಬೋದು, ಒಂದು ಡಿಪಾರ್ಟ್ಮೆಂಟ್ ಯಾವುದೇ ಇಲಾಖೆಗೆ ನೀವು ಜನರಲೈಸ್ ಆಗಿ ಸರಿ ಇಲ್ಲ ಸರಿ ಇಲ್ಲ ಅಂತ ನೆಗೆಟಿವ್ ಆಗೇ ಹೇಳ್ತಾ ಇದ್ರೆ ಐದ್ ಪರ್ಸೆಂಟ್ ಸರಿ ಇಲ್ಲದೆ ಇರೋದನ್ನ ನೂರು ಪರ್ಸೆಂಟ್ ಸರಿ ಇಲ್ಲ ಅಂತ ಮಾಡ್ತಾ ಇದ್ದಾಗ ಅವರ ನೈತಿಕತೆ ಕುಗ್ತದೆ, ಚೆನ್ನಾಗಿ ಕೆಲಸ ಮಾಡೋರ್ಗೂ ಇದಾಗ್ತದೆ. ಸೊ ಹಾಗಾಗಿ ಇನ್ನು ಮುಂದೆ ನನ್ನ ಪೊಲೀಸ್ ಠಾಣೆಗಳಿಗೆ ವಿಸಿಟ್ ಮಾಡಿದಾಗ ಆಗ್ಲಿ ಅಥವಾ ನಿಮ್ಗೆ ಫೋನ್ ಮಾಡಿದಾಗ ಅವರು ಸರಿಯಾಗಿ ಸ್ಪಂದಿಸ್ಲಿಲ್ಲ ಅಂತ ಆಗ್ಲಿ, ನಮ್ಮ ಏನು ಕ್ಯೂ ಆರ್ ಸಿ ಕೋಡ್ ಇದೆ ಅದು ಜಸ್ಟ್ ಹೋಗಿ ನಿಮ್ಮ ಮೊಬೈಲ್ ಅಲ್ಲಿ ಬಂದ್ರೆ ಅಲ್ಲಿ ಬರ್ತದೆ. ನೀವು ಏನ್ ಘಟನೆ ಬಗ್ಗೆ ಹೇಳ್ತೀರಾ ಅದ್ರ ಬಗ್ಗೆ ಕೂಡ ಖಂಡಿತ ಆಕ್ಷನ್ ಆಗ್ತದೆ. ಅದನ್ನು ಕೂಡ ಈಗ ಮಾನ್ಯ D G and I G P ಸಾಹೇಬರು ಕೂಡ ಅದನ್ನ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈಗ ನಮ್ಮವರು ಮಾಡುವಂತಹ ತಪ್ಪನ್ನ ನಾವು ತಿಳ್ಕೊಳ್ಳಿಕ್ಕೆ. ಅದಲ್ಲದೆ ನೀವು ಹೇಳ್ತಾ ಇದ್ದೀರಾ ನಮ್ಮ ಪೊಲೀಸ್ ಇಲಾಖೆ ದಾವಣಗೆರೆ ಜಿಲ್ಲಾ ಪೊಲೀಸ್ದು ವೆಬ್ಸೈಟ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಇದೆ, ವಾಟ್ಸಪ್ ಇದೆ, ಎಲ್ಲಾ ಕಡೆ ಇದೆ. ಸೊ ನಿಮ್ಗೆ ಎಲ್ಲಿ ಬೇಕಾದ್ರೆ ಮಾಹಿತಿಯನ್ನ ಕೊಡ್ಲಿಕ್ಕಾಗ್ತದೆ. ನನ್ನ ಫೋನ್ ನಂಬರ್ ಇದೆ, ಪ್ರತಿಯೊಂದು ಠಾಣೆದು ಕೂಡ ಫೋನ್ ನಂಬರ್ ಇದೆ. ನಿಮ್ಮ ಮಾಹಿತಿಯನ್ನ ಅಥವಾ ಮಾಹಿತಿದಾರರ ಮಾಹಿತಿಯನ್ನ ಕೂಡ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಷಿಯಲ್ ಇಡ್ಲಿಕ್ಕಾಗ್ತದೆ. ಸೊ ದಯವಿಟ್ಟು ಇಲ್ಲೊಂದು ಅಲ್ಲೊಂದು ಸಣ್ಣ ಪುಟ್ಟ ಘಟನೆಗಳು ನಡೆಯೋದನ್ನ, ಸಣ್ಣ ಪುಟ್ಟದನ್ನ ನಡೆಯೋದನ್ನ ಜನರಲೈಸ್ ಮಾಡಬೇಡಿ. ಆ ತರ ಏನೇ ಇದ್ರೆ ಕೂಡ ನೀವು ನೇರವಾಗಿ ನನಗೆ ಮಾತಾಡ್ಬೋದು. ನನ್ನ ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂದ್ರೆ ನನ್ನ ಕೆಳಮಟ್ಟದ ಅಧಿಕಾರಿಗಳು ಇನ್ಸ್ಪೆಕ್ಟರ್ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಡಿ ಎಸ್ ಪಿಗಳಾಗಿರ್ಬೋದು, ನಿಜವಾಗ್ಲೂ ಸ್ಪಂದಿಸ್ತಾ ಇದ್ದಾರೆ ಅಂತ ನನ್ನ ಭಾವನೆ. ಹಂಗೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಎಸ್ ಪಿ ಅಂತ ಇದ್ದಾರೆ, ಅಡಿಷನಲ್ ಎಸ್ ಪಿ ಅವರು ಇದ್ದಾರೆ. ದಯವಿಟ್ಟು ತಾವು ನಮ್ಗೆ ಕಾಲನ್ನ ಕೂಡ ಮಾಡಬಹುದು. ಯಾವುದನ್ನು ಜನರಲೈಸ್ ಮಾಡಬಾರ್ದು ಅಂತ ಹೇಳಿ ನಮ್ಮ ಅಭಿಪ್ರಾಯ. ಅದಲ್ಲದೆ ಗಾಂಜಾ ಬಗ್ಗೆ ಕೂಡ ಮಾತಾಡಿದ್ರಿ.
ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ, ಇಲ್ಲ ಅಂತ ಖಂಡಿತ ನಾನು ಹೇಳೋದಿಲ್ಲ. ಅದಕ್ಕೋಸ್ಕರ ಅಂತಾನೆ ನನ್ನ ಹತ್ರ ಡೇಟಾ ಕೂಡ ಇದೆ, ಬಂದು ಕೂಡ ನೋಡ್ಬೋದು. ನಾವು ಬಂದ್ಮೇಲೆ ಈ ಒಂದು ವರ್ಷದಲ್ಲಿ ಎಷ್ಟು ಕೇಸ್ ಮಾಡಿಸಿದೀನಿ ಅಂತ ಹೇಳಿ ನಾವು ಹೋಗಿ ಪ್ರತಿನಿತ್ಯ ಅವರಿಗೆ ಟೆಸ್ಟಿಂಗ್ ಕಿಟ್ ಇರ್ತದೆ, ಅದನ್ನು ಕೂಡ ತಗೊಂಡೋಗಿ ಚೆಕ್ ಮಾಡ್ತಾ ಇದ್ದಾರೆ. ಪಾಸಿಟಿವ್ ಬಂದವ್ರಿಗೆ ಕೇಸ್ ಮಾಡ್ತಾ ಇದ್ದಾರೆ, ನೆಗೆಟಿವ್ ಬಂದವ್ರಿಗೆ ಬಿಡ್ತಾ ಇದ್ದಾರೆ. ಅದು ಕೂಡ ಪ್ರಕ್ರಿಯೆ ನಡೀತಾ ಇದೆ. ಅದಲ್ಲದೆ ನಿಮ್ಗೆ ಫುಲ್ಲು ಇನ್ನೇನಾದ್ರೂ ಮಾಹಿತಿ ಇದೆ, ಇಂಥವ್ರೇ ಅಂತ ಪರ್ಟಿಕ್ಯುಲರ್ ಇದೆ, because ನಮ್ಮೆಲ್ಲರಿಗೂ ಗೊತ್ತಿದೆ ಇದು ಒಂದು ಗಾಂಜಾ. ಮುಂದೆ ನನ್ನ ಪೊಲೀಸ್ ಠಾಣೆಗಳಿಗೆ ವಿಸಿಟ್ ಮಾಡಿದಾಗ ಆಗ್ಲಿ ಅಥವಾ ನಿಮ್ಗೆ ಫೋನ್ ಮಾಡಿದಾಗ ಅವರು ಸರಿಯಾಗಿ ಸ್ಪಂದಿಸ್ಲಿಲ್ಲ ಅಂತ ಆಗ್ಲಿ, ನಮ್ಮ ಏನು ಕ್ಯೂ ಆರ್ ಸಿ ಕೋಡ್ ಇದೆ ಅದು ಜಸ್ಟ್ ಹೋಗಿ ನಿಮ್ಮ ಮೊಬೈಲ್ ಅಲ್ಲಿ ಬಂದ್ರೆ ಅಲ್ಲಿ ಬರ್ತದೆ. ನೀವು ಏನ್ ಘಟನೆ ಬಗ್ಗೆ ಹೇಳ್ತೀರಾ ಅದ್ರ ಬಗ್ಗೆ ಕೂಡ ಖಂಡಿತ ಆಕ್ಷನ್ ಆಗ್ತದೆ. ಅದನ್ನು ಕೂಡ ಈಗ ಮಾನ್ಯ D G and I G P ಸಾಹೇಬರು ಕೂಡ ಅದನ್ನ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈಗ ನಮ್ಮವರು ಮಾಡುವಂತಹ ತಪ್ಪನ್ನ ನಾವು ತಿಳ್ಕೊಳ್ಳಿಕ್ಕೆ. ಅದಲ್ಲದೆ ನೀವು ಹೇಳ್ತಾ ಇದ್ದೀರಾ ನಮ್ಮ ಪೊಲೀಸ್ ಇಲಾಖೆ ದಾವಣಗೆರೆ ಜಿಲ್ಲಾ ಪೊಲೀಸ್ದು ವೆಬ್ಸೈಟ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಇದೆ, ವಾಟ್ಸಪ್ ಇದೆ, ಎಲ್ಲಾ ಕಡೆ ಇದೆ. ಸೊ ನಿಮ್ಗೆ ಎಲ್ಲಿ ಬೇಕಾದ್ರೆ ಮಾಹಿತಿಯನ್ನ ಕೊಡ್ಲಿಕ್ಕಾಗ್ತದೆ. ನನ್ನ ಫೋನ್ ನಂಬರ್ ಇದೆ, ಪ್ರತಿಯೊಂದು ಠಾಣೆದು ಕೂಡ ಫೋನ್ ನಂಬರ್ ಇದೆ. ನಿಮ್ಮ ಮಾಹಿತಿಯನ್ನ ಅಥವಾ ಮಾಹಿತಿದಾರರ ಮಾಹಿತಿಯನ್ನ ಕೂಡ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಷಿಯಲ್ ಇಡ್ಲಿಕ್ಕಾಗ್ತದೆ. ಸೊ ದಯವಿಟ್ಟು ಇಲ್ಲೊಂದು ಅಲ್ಲೊಂದು ಸಣ್ಣ ಪುಟ್ಟ ಘಟನೆಗಳು ನಡೆಯೋದನ್ನ, ಸಣ್ಣ ಪುಟ್ಟದನ್ನ ನಡೆಯೋದನ್ನ ಜನರಲೈಸ್ ಮಾಡಬೇಡಿ. ಆ ತರ ಏನೇ ಇದ್ರೆ ಕೂಡ ನೀವು ನೇರವಾಗಿ ನನಗೆ ಮಾತಾಡ್ಬೋದು. ನನ್ನ ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂದ್ರೆ ನನ್ನ ಕೆಳಮಟ್ಟದ ಅಧಿಕಾರಿಗಳು, ಇನ್ಸ್ಪೆಕ್ಟರ್ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಡಿ ಎಸ್ ಪಿಗಳಾಗಿರ್ಬೋದು, ನಿಜವಾಗ್ಲೂ ಸ್ಪಂದಿಸ್ತಾ ಇದ್ದಾರೆ ಅಂತ ನನ್ನ ಭಾವನೆ. ಹಂಗೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಎಸ್ ಪಿ ಅಂತ ಇದ್ದಾರೆ, ಅಡಿಷನಲ್ ಎಸ್ ಪಿ ಅವರು ಇದ್ದಾರೆ. ದಯವಿಟ್ಟು ತಾವು ನಮ್ಗೆ ಕಾಲನ್ನ ಕೂಡ ಮಾಡಬಹುದು. ಯಾವುದನ್ನು ಜನರಲೈಸ್ ಮಾಡಬಾರ್ದು ಅಂತ ಹೇಳಿ ನಮ್ಮ ಅಭಿಪ್ರಾಯ. ಅದಲ್ಲದೆ ಗಾಂಜಾ ಬಗ್ಗೆ ಕೂಡ ಮಾತಾಡಿದ್ರಿ, ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ, ಇಲ್ಲ ಅಂತ ಖಂಡಿತ ನಾನು ಹೇಳೋದಿಲ್ಲ. ಅದಕ್ಕೋಸ್ಕರ ಅಂತಾನೆ ನನ್ನ ಹತ್ರ ಡೇಟಾ ಕೂಡ ಇದೆ, ಬಂದು ಕೂಡ ನೋಡ್ಬೋದು. ನಾವು ಬಂದ್ಮೇಲೆ ಈ ಒಂದು ವರ್ಷದಲ್ಲಿ ಎಷ್ಟು ಕೇಸ್ ಮಾಡಿಸಿದೀನಿ ಅಂತ ಹೇಳಿ ನಾವು ಹೋಗಿ ಪ್ರತಿನಿತ್ಯ ಅವರಿಗೆ ಟೆಸ್ಟಿಂಗ್ ಕಿಟ್ ಇರ್ತದೆ, ಅದನ್ನು ಕೂಡ ತಗೊಂಡೋಗಿ ಚೆಕ್ ಮಾಡ್ತಾ ಇದ್ದಾರೆ. ಪಾಸಿಟಿವ್ ಬಂದವ್ರಿಗೆ ಕೇಸ್ ಮಾಡ್ತಾ ಇದ್ದಾರೆ, ನೆಗೆಟಿವ್ ಬಂದವ್ರಿಗೆ ಬಿಡ್ತಾ ಇದ್ದಾರೆ. ಅದು ಕೂಡ ಪ್ರಕ್ರಿಯೆ ನಡೀತಾ ಇದೆ. ಅದಲ್ಲದೆ ನಿಮ್ಗೆ ಫುಲ್ಲು ಇನ್ನೇನಾದ್ರೂ ಮಾಹಿತಿ ಇದೆ, ಇಂಥವ್ರೇ ಅಂತ ಪರ್ಟಿಕ್ಯುಲರ್ ಇದೆ, because ನಮ್ಮೆಲ್ಲರಿಗೂ ಗೊತ್ತಿದೆ ಇದು ಒಂದು ಗಾಂಜಾ ಸಮಾಜಕ್ಕೆ ಒಂದು ಮಾರಕ, ಮುಂದೆ ಇದರಿಂದ ಆಗುವಂತಹ ಅನಾಹುತಗಳು, ಸಮಸ್ಯೆಗಳು ಬಹಳ ಇದೆ ಅಂತ ನಮ್ಗೆ ಕೂಡ ಅದ್ರ ವಿರುದ್ಧ ಹೋರಾಟ ಮಾಡ್ಬೇಕು, ಅದನ್ನ ಸಮಾಜದಲ್ಲಿ ಇಲ್ದೇ ರೀತಿಯಾಗಿ ಮಾಡ್ಬೇಕು ಅಂತ ನಮ್ಮೆಲ್ಲರಿಗೆ ಕೂಡ ಕಳಕಳಿ ಇದೆ. ನಾನು ನಮ್ಮ ಆಫೀಸರ್ಸ್ಗೆ ದಿನನಿತ್ಯ ಅದ್ರ ಬಗ್ಗೆ ಕೂಡ ಹೇಳ್ತಾ ಇದ್ದೇನೆ, ನಮ್ಮ ಯುವ ಜನತೆ ಯಾವುದೇ ಕಾರಣಕ್ಕೆ ಅದರಿಂದ ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಮಗೆ ಚನ್ನಗಿರಿ ತಾಲೂಕಿನಲ್ಲಿ ಪ್ರತಿಯೊಂದು ಕೂಡ ಚನ್ನಗಿರಿ, ಹೊನ್ನಾಳಿ, ನ್ಯಾಮತಿ ಎಲ್ಲಾ ಕಡೆ ಕೂಡ ಸರಿಯಾದ ರೀತಿಯಾದ ಕಾನೂನು ಸುವ್ಯವಸ್ಥೆ ಆಗ್ಬೇಕು, ಯಾವುದೇ ಕ್ರೈಮ್ಸ್ ಆಗ್ಲಿ ಸರಿಯಾದ ರೀತಿಯಲ್ಲಿ ಡಿಟೆಕ್ಷನ್ ಆಗ್ಬೇಕು.
ನಾಗರಿಕರಿಗೆ ಸರಿಯಾದ ಸುರಕ್ಷತೆ ಇರಬೇಕು, ಒಳ್ಳೆಯ ರೀತಿಯ ಕಾನೂನು ಸುವ್ಯವಸ್ಥೆ ಕೊಡ್ಬೇಕಂತಾನೆ ನಮ್ಮ ಡಿಸ್ಟ್ರಿಕ್ಟ್ ಜಿಲ್ಲಾ ದಾವಣಗೆರೆ ಪೊಲೀಸು ಕೆಲಸ ಮಾಡ್ತಾ ಇದೆ. ಅದಕ್ಕೆ ದಯವಿಟ್ಟು ತಾವು ಸಹಕಾರ ಮಾಡಿ. ಯಾಕಂತ ಹೇಳಿದ್ರೆ ಈ ಹಿಂದೆನೂ ಕೂಡ ನಾನು ಸಾರ್ವಜನಿಕ ಸಭೆಯನ್ನ ಮಾಡಿದ್ದೇನೆ. ನಾನು ಬಂದಾಗಿಂದ ಬೇರೆ ತಾಲೂಕು ನ್ಯಾಮತಿಯಲ್ಲೂ ಮಾಡಿದ್ದೇನೆ, ಹೊನ್ನಾಳಿಯಲ್ಲೂ ಮಾಡಿದ್ದೇನೆ. ಇದಲ್ಲದೆ ನಾನು ಹಳ್ಳಿಗಳಿಗೂ ಹೋಗಿ ಕೂಡ ಸಭೆಯನ್ನ ಮಾಡಿದ್ದೇನೆ. ಸೊ ಹಾಗಾಗಿ ಈ ಘಟನೆ ಆದ ನಂತರ ನಿಮ್ಗೆ ಈ ಸಮಸ್ಯೆ ಆಯ್ತು, ಆ ಸಮಸ್ಯೆ ಆಯ್ತು ಅಂತ ಅಲ್ಲ. ಸಮಸ್ಯೆಗಳಿದ್ರೆ ನೀವು ಯಾವಾಗ ಕೂಡ ಬೇಕಾದ್ರೆ ಹೇಳಲಿಕ್ಕೆ ಆಗ್ತದೆ. ಸೊ ಯಾರೋ ಒಂದ್ ಹೇಳಿದ್ದನ್ನ, ಯಾರೋ ಒಂದ್ ಇದ್ ಮಾತಾಡಿದ್ದನ್ನ ದಯವಿಟ್ಟು ಜನರಲೈಸ್ ಮಾಡಬೇಡಿ. ಯಾವುದೇ ಮಾಹಿತಿ ಇದ್ರೆ ಸ್ಪೆಸಿಫಿಕ್ ಆಗಿ ಮಾತಾಡಿ. ಪ್ರತಿಯೊಬ್ಬರಿಗೂ ಕೂಡ ನಮಗೂ ಚನ್ನಗಿರಿಯಲ್ಲಿ ಒಳ್ಳೆ ಕೆಲಸ ಆಗ್ಬೇಕಪ್ಪ, ನ್ಯಾಮತಿ ಹೊನ್ನಾಳಿ ಎಲ್ಲೇ ಆಗ್ಲಿ ನಮ್ಮ ಪೊಲೀಸರು ಚೆನ್ನಾಗಿ ಕೆಲಸ ಮಾಡ್ಬೇಕಂತ. ಯಾಕಂದ್ರೆ ನಾನು ನಮ್ಮವ್ರಿಗೆ ಇನ್ನೊಂದು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಈ ದಿವಸಗಳಲ್ಲಿ ಸೋಷಿಯಲ್ ಮೀಡಿಯಾ ತುಂಬಾ ಫಾಸ್ಟ್ ಇದೆ ಅಪ್ಪ. ನೀವೇನ್ ತಪ್ಪು ಮಾಡಿದ್ರು ಕೂಡ ನಾನು ಯಾರಿಗೂ ಗೊತ್ತಾಗಲ್ಲ ಅಂತ ತಪ್ಪು ಮಾಡ್ತಾ ಇರ್ತೀರಾ, ಎಲ್ಲ ರೆಕಾರ್ಡ್ ಆಗಿರ್ತದೆ, ಇಮಿಡಿಯೇಟ್ ಆಗಿ ಎಲ್ಲ ನಮ್ಗೆ ಮಾಹಿತಿ ಬರ್ತದೆ ಅಂತ ಹೇಳಿ. ಸೊ ಹಾಗಾಗಿ ನಮ್ಮವರು ತಪ್ಪು ಮಾಡ್ಲಿ, ಯಾರೇ ತಪ್ಪು ಮಾಡಿದ್ರು ಕೂಡ ಇಮಿಡಿಯೇಟ್ ಆಗಿ ನಮ್ ಗಮನಕ್ಕೂ ಕೂಡ ಬರ್ತಾ ಇರ್ತದೆ, ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಕೂಡ ಆಕ್ಷನ್ಸ್ ಆಗ್ತಾ ಇದಾವೆ. ನಿಮ್ಗೆ ಪ್ರತಿಯೊಂದು ಕೂಡ ನಮ್ ಪೇಪರ್ ಅಲ್ಲಿ ಹಾಕಿ ಓದಿದ್ದಷ್ಟೇ ಸತ್ಯ ಅಂತ ತಿಳ್ಕೊಳ್ಬೇಡಿ ಅನ್ನೋದನ್ನಷ್ಟೇ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಸೊ ಹಾಗಾಗಿ ಇವತ್ ಏನು ಹೇಳಿದಿರಾ ಅಷ್ಟನ್ನು ಕೂಡ ನಿಮ್ಮ ಸಲಹೆಗಳನ್ನ ಪಾಸಿಟಿವ್ ಆಗೇ ತಗೊಂಡಿದೀವಿ. ನಿಮ್ಮ ನೀವೆಲ್ಲರೂ ಕೂಡ ನಮ್ ಜೊತೆ ಇದ್ದೀರಾ, ನಾವೆಲ್ಲರೂ ಒಂದು ಟೀಮ್ ಆಗಿ ಒಳ್ಳೆ ರೀತಿಯಿಂದ ಕೆಲಸ ಮಾಡೋಣ. ಈ ಘಟನೆ ಏನಾಗಿದೆ ಅದು ಕಾನೂನಿನಂತೆ ಸರಿಯಾದ ಕ್ರಮ ಆಗ್ತದೆ. ಯಾರಿಗೆ ಕೂಡ ಅನಗತ್ಯವಾದ ಕಿರಿಕಿರಿ ಆಗ್ಲಿ ಸಮಸ್ಯೆ ಆಗ್ಲಿ ಆಗೋದಿಲ್ಲ. ಬಟ್ ಯುವ ಜನತೆಗೆ ಒಂದು ಮೆಸೇಜ್ ಹೋಗ್ಬೇಕು, ಯಾರು ತಪ್ಪು ಮಾಡಿದ್ರು ಕೂಡ ಅವ್ರಿಗೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಕೂಡ ಅದು ಹೋಗ್ಬೇಕಾಗತ್ತೆ. ಇನ್ನೊಂದು ನಿಮ್ಮಲ್ಲಿ ಎಲ್ಲರಲ್ಲಿ ರಿಕ್ವೆಸ್ಟ್ ಅಂದ್ರೆ, ನಮ್ಮ ಪೊಲೀಸ್ ರೇಷಿಯೋ ಎಷ್ಟಿದೆ ಅಂತ ಗೊತ್ತಿದೆ, ಲಕ್ಷಕ್ಕೆ ನೂರೈವತ್ತು ಜನ ಇರ್ತಾರೆ. ಸೊ ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ ಪ್ರತಿಯೊಂದು ಮನೆಯಲ್ಲಿ ಏನಾಗ್ತಾ ಇದೆ, ಯಾವ ಊರಲ್ಲಿ ಏನಾಗ್ತಾ ಇದೆ ನಿಮ್ಗೆ ಅನ್ಸ್ಬಿಡುತ್ತೆ. ಪೊಲೀಸರು ಗೊತ್ತಿಲ್ಲದೆ ಇರೋದೇನಂತ, ಪೊಲೀಸರು ಏನು ಅವ್ರೇನ್ ಬ್ರಹ್ಮ ಅಲ್ಲ, ಹೌದಲ್ವಾ? ಸೊ ನಿಮ್ಗೆ ಆತರ ಏನಾದ್ರೂ ಅನ್ಸಿದ್ರೆ ನೀವ್ಯಾಕೆ ಅನ್ಕೋತೀರಿ ಪೊಲೀಸರಿಗೆ ಗೊತ್ತಿದ್ದು ಸುಮ್ನೆ ಇದಾರೆ ಅಂತ? ದಯವಿಟ್ಟು ಮೆಸೇಜ್ ಅನ್ನ ಮಾಡಿ. ನೀವು ನಿಮ್ ಜವಾಬ್ದಾರಿಯನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿರ್ವಹಿಸಿದ್ರೆ ಸಮಾಜದಲ್ಲಿ ಸ್ವಾಸ್ಥ್ಯವನ್ನ ಕಾಪಾಡ್ಲಿಕ್ಕೆ ಆಗ್ತದೆ ಅನ್ನೋದು ನನ್ನ ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ಇನ್ ಮುಂದೆನೂ ಕೂಡ ನಮ್ಮ ಪೊಲೀಸರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳೋಣ. ನೀವು ಇದುವರೆಗೆ ಯಾರಾದ್ರೂ ನನ್ಗೆ ಬಂದು ನಾನ್ ಮೇಡಮ್ ನಿಮ್ಮ ಅಧಿಕಾರಿ ಸಿಬ್ಬಂದಿಗಳು ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದೆ, ಇವ್ರು ಸರಿಯಾಗಿ ಕೆಲಸ ಮಾಡ್ತಾ ಇರ್ಲಿಲ್ಲ, ಇವ್ರದ್ದು ಹಿಂಗಿತ್ತು, ನೀವು ಕ್ರಮ ತಗೊಂಡಿಲ್ಲ ಅಂತ ಹೇಳಿದ್ರೆ ನಾನು ಕೇಳಲಿಕ್ಕೆ ಅವಾಗ ನೆಕ್ಸ್ಟ್ ನಿಮ್ಗೆ ಆಗ್ತದೆ. ಸೊ ಹಾಗಾಗಿ ದಯವಿಟ್ಟು ಇನ್ ಮುಂದೆ ಜನರಲೈಸ್ ಮಾಡದೆ ಸ್ಪೆಸಿಫಿಕ್ ಆಗಿ.
ಈ ಮೀಟಿಂಗ್ ಅಲ್ಲಿ ಹೇಳಕ್ ಆಗಿಲ್ಲ ಅಂದ್ರೂ ಕೂಡ ನನ್ನ ಆಫೀಸಲ್ಲಿ ಸೆಪರೇಟ್ ಆಗಿ ಬರಬಹುದು, ಮುಕ್ತವಾದ ಅವಕಾಶ ಇದೆ, ಯಾವಾಗ ಬೇಕಾದ್ರೂ ಕಾಲ್ ಮಾಡಬಹುದು. ಯಾಕೆ ನಾನು ಈ ದಿವಸ ಸುದೀರ್ಘವಾಗಿ ಮಾತಾಡ್ಬೇಕನ್ಸ್ತಂದ್ರೆ, ಪೊಲೀಸರಿಗೆ ನೈತಿಕತೆ ಇರ್ಬೇಕಾಗ್ತದೆ, ಅವ್ರಿಗೆ ಮೋಟಿವೇಶನ್ ಬೇಕಾಗ್ತದೆ ಕೆಲಸ ಮಾಡೋದು. ಮೊನ್ನೆ ಆಗಿದ ಘಟನೆ ಅವ್ರಿಗೆ ಕೂಡ ನೈತಿಕತೆ ಕುಂದಿದೆ. ಸೊ ಹಾಗಾಗಿ ನಾನು ಇಷ್ಟೊಂದು ಮಾತಾಡ್ಬೇಕಾಯ್ತು. ಏನಾಗಿದೆ ಅಂತ ನಾನು ಇದ್ರ ಬಗ್ಗೆ ನಿಮ್ಗೆ ಹೇಳ್ಬೇಕಾಗಿಲ್ಲ. ಘಟನೆ ಆದ್ಮೇಲೆ ಹೀಗೆ ಹಾಗೆ ಅಂತ ಮಾತಾಡೋಕ್ಕಿಂತ ಘಟನೆ ಹಿಂದೆ ಕೂಡ ನೀವೆಲ್ಲರೂ ನಾನೇ ಇದ್ದೆ, ಇದೇ ಎಸ್ ಪಿ ಇದ್ರು, ಇದೇ ಇನ್ಸ್ಪೆಕ್ಟರ್ ಇದ್ರು, ಡಿ ಎಸ್ ಪಿ ಇದ್ರು. ಡಿ ಎಸ್ ಪಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಒಳ್ಳೆಯವರು ಅಂತೀರಾ, ಇನ್ಸ್ಪೆಕ್ಟರ್ ಚೆನ್ನಾಗಿದ್ದಾರೆ ಕೆಲಸ ಮಾಡ್ತಾ ಇದ್ರು ಅಂತೀರಾ, ಮತ್ತೆ ಪುನಃ ಹೀಗೆ ಹೇಳ್ತೀರಾ. ಸೊ ಹಾಗಾಗಿ ದಯವಿಟ್ಟು ಮ- ಏನೇ ಮಾತಾಡಿದ್ರೆ ಫ್ಯಾಕ್ಟ್ಸ್ ಆಗಿ ಮಾತಾಡಿ, ಸರಿಯಾಗಿ ತಿಳ್ಕೊಂಡು ಮಾತಾಡಿ ಅನ್ನೋದು ಒಂದೇ ರಿಕ್ವೆಸ್ಟ್. ಸೊ ಈ ದಿವಸ ನಂಗೆ ನಿಜವಾಗ್ಲೂ ಸಭೆ ಕರೆದಿದ್ದು ಶಾಂತಿ ಸಭೆ ಅಂತ ಯಾಕೆ ಹಾಕಿದ್ದೀರಾ ಅನ್ಕೊಂಡೆ. ಬಟ್ ಎಲ್ಲ ರೀತಿಯಿಂದ ನೀವು ಕೂಡ ನಿಮ್ಮಲ್ಲಿ ಏನಿತ್ತು ಹೇಳಿದ್ರಿ, ನಾವು ಕೂಡ ನಮ್ದೆಲ್ಲವನ್ನು ಸ್ಪಷ್ಟಪಡಿಸಿದೀವಿ ಅಂತ ಅನ್ಕೊಂಡಿದೀನಿ. ಯಾರು ಕೂಡ ದ್ವಂದ್ವದಲ್ಲಿ ಅಥವಾ ಕನ್ಫ್ಯೂಷನ್ಸ್ ಅಲ್ಲಿ ಇರುವಂತಹ ಅವಶ್ಯಕತೆ ಇಲ್ಲ. ನಾವು ಯಾರು ಧರ್ಮ ನೋಡಿ ಕೆಲಸ ಮಾಡೋದಿಲ್ಲ, ನಾವು ಕಾನ್ಸ್ಟಿಟ್ಯೂಷನ್ ಲಾ ಬೇಸ್ಡ್ ಆಗಿ ಕೆಲಸ ಮಾಡ್ತೇವೆ. ನಾನು ಈಗಾಗ್ಲೇ ಹೇಳ್ದಂಗೆ ಪೊಲೀಸರು ತಪ್ಪು ಮಾಡಿದ್ರು ಪೊಲೀಸರೇ, ಯಾವ ಅಧಿಕಾರಿಗಳು ತಪ್ಪು ಮಾಡಿದ್ರು ಕೂಡ ಕಾನೂನು ಎಲ್ಲರಿಗೆ ಕೂಡ ಅದೇ ಕಾನೂನು ಇರ್ತದೆ. ಸೊ ಎಲ್ಲರೂ ಕೂಡ ನಾವು ಕಾನೂನನ್ನ ಗೌರವಿಸಬೇಕು. ಈ ಒಂದು ಏನು ನೆಕ್ಸ್ಟ್ ಬಕ್ರೀದ್ ಹಬ್ಬ ಬರ್ತದೆ, ಆ ಬಕ್ರೀದ್ ಹಬ್ಬಕ್ಕೆ ಹಬ್ಬದ ಎಲ್ರಿಗೂ ಕೂಡ ಶುಭಾಶಯಗಳು ತಪ್ಪು ಅಂತ ಹೇಳಿ ಖಂಡನೆ ಮಾಡಿದ್ದೀರಾ, ಅದ್ ನಮ್ಮೆಲ್ರಿಗೂ ಕೂಡ ಖುಷಿ ಆಯ್ತು. ಇವತ್ತು ನಿಮ್ಮೆಲ್ಲರ ಜೊತೆ ಮಾತಾಡಿರೋದು ನಮಗೂ ಕೂಡ ಒಂದು ನೈತಿಕವಾದ ಬೆಂಬಲವನ್ನ ಸೂಚಿಸಿದಂಗಾಗಿದೆ. ನಿಮ್ಮೆಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. Thank you. Jai Hind.
ಸಾಹೇಬ್ರು ಹೇಳ್ತಿದ್ರು, ನಮ್ಮ ದೇಶ ಅಂದ್ರೆ ಅವ್ರಿಗೆ ಲೋಕಲಿ ಚನ್ನಗಿರಿನೇ ಒಂದು ದೇಶ ಅಂತ ರೆಫರೆನ್ಸ್ ಕೊಟ್ಟು. ಸೊ ಆ ಬಾಂಧತ್ವ ಇದ್ರೆ ಎಲ್ಲರೂ ಕೂಡ ಒಟ್ಟುಗೂಡ್ಕೊಂಡಿರ್ಬೇಕು ಇರ್ಬೇಕು. ಸೊ ಬರೀ ಬಕ್ರೀದ್ ಅಂತ ಅಷ್ಟೇ ಅಲ್ಲ, ಎಲ್ಲ ಹಬ್ಬಗಳನ್ನೂ ಚೆನ್ನಾಗಿ ಆಚರಿಸಿ ಹಾಗೂ ಎಲ್ಲಾ ಸಮಾಜದವರನ್ನು ಒಟ್ಟುಗೂಡಿಸ್ಕೊಂಡು ಶಾಂತಿಯಿಂದ ಏನು ಸಮಸ್ಯೆಗಳು ಬರ್ದೇ ಇರಂಗೆ ಚೆನ್ನಾಗಿ ಹಬ್ಬಗಳನ್ನ ಮಾಡಿಸ್ಕೊಂಡು ಹೋಗಿ. ಎಷ್ಟಾಗತ್ತಷ್ಟು ಪ್ರವೋಕಿಂಗ್ ಆಗ್ಲಿ ಇಲ್ಲ ಬೇರೆಯವ್ರ ಮನ್ಸಿಗೆ ಹರ್ಟ್ ಮಾಡೋಂಥದ್ದು ಏನೇ ವಸ್ತುಗಳಿರ್ಲಿ ಅದು ನಾವು ಅವಾಯ್ಡ್ ಮಾಡಿ. ಯಾಕಂದ್ರೆ ಆ ಕಡೆ ಇರೋದ್ರು ಒಬ್ಬ ಮನುಷ್ಯನೇ. ಸೊ ಎಲ್ಲಾರ್ದು ಮೈಯಲ್ಲಿ ಹರಿತಾ ಇರೋದು ಸೇಮ್ ಅದೇ ರಕ್ತ. ಸೊ ಎಲ್ಲರೂ ಕೂಡ ಮೂಲ ಏನಂದ್ರೆ ಮನುಷ್ಯನೇ ಲಾಸ್ಟ್ಗೆ ಇರೋದು. ಸೊ ಇದೊಂದು ವಿಷಯನ ಮನ್ಸಲ್ಲಿ ಇಟ್ಕೊಂಡು ಮುಂದೆ ಬಕ್ರೀದ್ ಬರ್ತಾ ಇದೆ. ಸೊ ನೀವು ಕೂಡ ನಿಮ್ಮ ಮೀನ್ಸ್ ಆಫ್ ಕಮ್ಯುನಿಕೇಶನ್ ಬೇರೆ ಬೇರೆ ಇರ್ಬೋದು, ಮಾಸ್ಕ್ ಅಲ್ಲಿ ಸ್ಪೀಕರ್ ಮುಖಾಂತರ ಇಲ್ಲ ಬೇರೆ ಬೇರೆ ಇದಿರ್ಬೋದು. ಹಿರಿಯರು ಕರೆದು ಕಿರಿಯರಿಗೆ ಬುದ್ಧಿವಾದ ಹೇಳಿ ಶಾಂತಿಯಿಂದ ಎಲ್ಲ ಹಬ್ಬನ ಅರ್ಥಪೂರ್ಣವಾಗಿ ಆಚರಿಸಿ.